ಹಾಗ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ ನಡೀತಾ ಇದೆ. ಆ್ಯಂಡ್ ಇದನ್ನು ಹೇಳಿದಂಥದ್ದು ಬಿಗ್ ಬಾಸ್ ಅವ್ರ ಕಡೆಯಿಂದಲೇ ಒಂದು ಚಟುವಟಿಕೆ ಇರುವಂಥದ್ದು. ಈ ಮನೆ ಒಳಗಡೆಗೆ, ಬಿಗ್ ಬಾಸ್ ಮನೆ ಒಳಗಡೆಗೆ ಯಾರು ಇರಲು ಅರ್ಹರಿದ್ದಾರೆ, ಸೊ ಅವರ ಬೆನ್ನಿಗೆ ಚೂರಿ ಹಾಕಬೇಕು ಅಂತ ಬಿಗ್ ಬಾಸ್ ಅವರು ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅಲ್ಲಿ ಮನೆ ಒಳಗಡೆಗೆ ಯಾರು ಅರ್ಹತೆ ಇಲ್ಲ ಇರಲಿಕ್ಕೆ ಅಂತ ಅವ್ರಿಗೆ ಅನಿಸುತ್ತೆ, ಅವರು ಅವರ ಅಪೋಸಿಟ್ ಇರುವಂಥ ಒಂದು ವ್ಯಕ್ತಿಗೆ ಬೆನ್ನಿಗೆ ಚೂರಿ ಹಾಕುವಂಥ ಇದು ನಡೀತಾ ಇದೆ. ಆ್ಯಂಡ್ ಅಲ್ಲಿ ನಿಮ್ಗೆ ಗೊತ್ತಿರೋಂಗೆ ಪ್ರೋಮೋ ನೋಡಿರೋ ಪ್ರಕಾರ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆಗೆ ಬಿಗ್ ಬಾಸ್ ಟೀಮ್ ಅವ್ರು ಬರ್ತಾರೆ. ಆ್ಯಂಡ್ ಅವರಿಗೆ ಹಿಂದ್ಗಡೆಗೆ ಮೇ ಬಿ ಅದು ಥರ್ಮಾಕೂಲಿಂದ ಮಾಡಿದಾರೆ ಅಂತ ಗೊತ್ತಾಗ್ತಿದೆ. ಸೊ ಅದನ್ನು ಒಂದೇನು ಪ್ರಾಪರ್ಟಿ ಇದೆ ಅದನ್ನು ಕಟ್ತಾರೆ. ಆ್ಯಂಡ್ ಅಲ್ಲಿ ಕೆಲವೊಂದು ಚಾಕುಗಳನ್ನ ಕೂಡ ಕೊಡ್ತಾರೆ ಅಂತ ಅನಿಸುತ್ತೆ. ಸೊ ಟೈಮ್ ಟು ಟೈಮ್ ಕೊಡ್ತಾರೆ ಅಂತ ಅನಿಸುತ್ತೆ, ಅಂದರೆ ಒಂದೇ ಸಾರಿ ಕೊಟ್ಟಿರಲ್ಲ. ಸೊ ಬೇರೆ ಬೇರೆ ಟೈಮ್ಗಳಲ್ಲಿ ಕೆಲವೊಂದು ಚಾಕುಗಳನ್ನ ಕೊಡ್ಬೋದು ಅಂತ ಅನಿಸುತ್ತೆ. ಆ್ಯಂಡ್ ಅಥವಾ ಅದಕ್ಕೇನಾದರೂ ಆ ಚಾಕುಗಳನ್ನ ಗಳಿಸ್ಕೊಳ್ಳೋದಕ್ಕೆ ಮೇ ಬಿ ಏನೋ ಒಂದು ಟಾಸ್ಕ್ ಇರ್ಬೋದೇನೋ. ಸೊ ಅದನ್ನು ಗಳಿಸ್ಕೊಂಡು ಅಥವಾ ಅದನ್ನು ಪಡ್ಕೊಂಡು ಸೊ ಯಾರು ಅವ್ರಿಗೆ ಅನಿಸುತ್ತೆ ಈ ವ್ಯಕ್ತಿ ಬಿಗ್ ಬಾಸ್ ಮನೆ ಒಳಗೆ ಇರೋದಕ್ಕೆ ಯೋಗ್ಯತೆ ಇಲ್ಲ ಅಥವಾ ಅನರ್ಹರು ಅಂತ ಗೊತ್ತಾದಮೇಲೆ ಅವರು ಹೋಗಿ ಆ ಒಂದು ಚಾಕುನ ಅವ್ರ ಬೆನ್ನಿಗೆ ಹಾಕಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ನೋಡ್ತಾ ಇದ್ದರೆ ಹೆಚ್ಚಾಗಿ ಚಾಕುಗಳು ಬಂದಿರುವಂಥದ್ದು ಮಂಜು ಅವ್ರಿಗೇನೆ. ಆ್ಯಂಡ್ ಅಲ್ಲಿ ಗೌತಮಿಗೂ ಕೂಡ ಸ್ವಲ್ಪ ಜಾಸ್ತಿನೇ ಇದೆ. ಆ್ಯಂಡ್ ಅಲ್ಲಿ ಮೋಕ್ಷಿತಾಗೆ ತ್ರಿವಿಕ್ರಮ್ ಹಾಕ್ತಿದ್ದಾರೆ. ಆ್ಯಂಡ್ ಮಂಜುಗೆ ಐಶ್ವರ್ಯ ಹಾಕ್ತಿದ್ದಾರೆ. ಸೊ ಮಂಜುಗೆ ಐಶ್ವರ್ಯ ಹಾಕಿರೋವಂಥದ್ದೇನೆ ಅಲ್ಲಿ ಸ್ವಲ್ಪ ಹೈಲೈಟಾಗಿ ಕಾಣಿಸ್ತಿದೆ. ಆ್ಯಂಡ್ ಅದನ್ನೇ ಸ್ವಲ್ಪ ಪ್ರೋಮೋ ಶಾಟ್ ಕೂಡ ಹಾಕಿದ್ದಾರೆ, ಮೇ ಬಿ ಸ್ವಲ್ಪ ಕಿರ್ಚಾಡಿದ್ದಕ್ಕೆ ಅಂತ ಅನ್ಕೊತೀನಿ. ಆ್ಯಂಡ್ ಅಲ್ಲಿ ರೀಸನ್ ಕೊಟ್ಟಂಥದ್ದು ಐಶ್ವರ್ಯ ಕೊಟ್ಟಿರುವಂಥ ರೀಸನ್ ಕರೆಕ್ಟಾಗಿದೆ. ಓಕೆ, ಅದರಲ್ಲಿ ಎರಡನೇ ಮಾತೇ ಅಲ್ಲ. Because of ಅಲ್ಲಿ ಕೇಳಿದಂಥದ್ದು ಯಾಕೆ ಹಾಕಿದ್ರಿ ಅಂತಂದಾಗ ಮಂಜು ಕೇಳಿದಾಗ ಐಶ್ವರ್ಯ ಹೇಳಿದಂಥದ್ದು ಫಿಸಿಕಲ್ ಆಗಿ ಒಂದೇನು ಅಟ್ಯಾಕ್ ಮಾಡಿದ್ರು ಅಲ್ಲಿ ಶಿಶಿರ ಆ್ಯಂಡ್ ಹನುಮಂತನ ಮೇಲೆ ರಾಜ ಆಗಿದ್ದಾಗ ಮೋಕ್ಷಿತ ಅವ್ರೇನು ಅವರ ಒಂದು ಕ್ಯಾಪ್ಟನ್ ಒಂದು ಏನು ಚೇರ್ ಇತ್ತು ಅದನ್ನು ಅವರು ಪಡ್ಕೊಂಡಿದ್ದು, ಅದು ಕುತ್ಕೊಂಡಿದ್ದಾಗ ಅಲ್ಲಿ ಎತ್ತಿ ಎತ್ತಿ ಬಿಸಾಕ್ತಾರೆ. ಓಕೆ, ಫಿಸಿಕಲ್ ಆಗಿ ಆ ಒಂದು ಮಟ್ಟಕ್ಕೆ ಅಟ್ಯಾಕ್ ಮಾಡಿರೋದ್ರಿಂದ ನಾನು ಇವರು ಮನೆ ಒಳಗಡೆ ಇರೋದಕ್ಕೆ ಅನರ್ಹರು ಅನ್ನೋ ರೀತಿಯಲ್ಲಿ ಒಂದು ರೀಸನ್ನ ಕೊಟ್ಟು ಅಲ್ಲಿ ಚಾಕುನ ಎರಿತಾರೆ. ಸೊ ಅದನ್ನು ಮಂಜು ಕ್ವಶನ್ ಮಾಡುವಂಥದ್ದು, ಇವಾಗ ನನ್ನ ಸೀಟನ್ನು ತೊಗೊಂಡಿದ್ದಾದಮೇಲೆ ನಾನು ಇನ್ನೇನು ಮಾಡಬೇಕು, ಪಡ್ಕೊಳ್ಳೋದಕ್ಕೋಸ್ಕರ ಮಾಡಬೇಕಲ್ಲ ಅಂತ. ತಪ್ಪು ಅದು. ಇವರೇನೇ ಒಂದು ಸಾರಿ ತ್ರಿವಿಕ್ರಮ್ಗೆ ಫಿಸಿಕಲ್ ಆಗಿ ಜಾಸ್ತಿ ಓವರಾಗಿ ಆಡಿದ್ರು ಅಂತಲೇ ನಾಮಿನೇಟ್ ಏನೋ ಮಾಡಿದರು. ಸೊ ಇವಾಗ ಇವರೇ ಮಂಜು ಅವರನ್ನೇ ಆ ರೀತಿಯಲ್ಲಿ ಮಾಡಿದ್ರೆ ಇದು ಒಂದು ರೀತಿಯಲ್ಲಿ ಹಿಪೋಕ್ರಸಿ ಅಂತ ಹೇಳ್ಬೋದು ನಾವು. ಸೊ ಅದನ್ನು ಹೆಂಗೆ ಪಡ್ಕೊಬೇಕು ಆ ರೀತಿಯಲ್ಲಿ ಪಡ್ಕೊಬೇಕು. ಬಟ್ ಅದರಿಂದ ಹೋಗಿ ಫಿಸಿಕಲ್ ಆಗಿ ಎತ್ತು ಬಿಸಾಕುವಂಥದ್ದೆಲ್ಲ not right. ಅದು ನೀವೇ ತ್ರಿವಿಕ್ರಮ್ಗೆ ಹೇಳ್ತೀರ ಹಾಗೆಲ್ಲ ಮಾಡೋಂಗಿಲ್ಲ ಅಂತ, ಬಟ್ ನೀವೇ ಅದನ್ನು ಮಾಡ್ತೀರಾ ಅಂತಂದರೆ ಅದು ಖಂಡಿತವಾಗ್ಲೂ ತಪ್ಪು ನನ್ನ ಪ್ರಕಾರ. ಐಶ್ವರ್ಯ ಅದನ್ನೇ ಅಲ್ಲಿ ಕೋಟ್ ಮಾಡಿದ್ರು. ಅದಾದಮೇಲೆ ವಾದ ವಿವಾದ ಎಲ್ಲ ನಡೆಯುತ್ತೆ. ಬಟ್ ಇಲ್ಲಿ ಐಶ್ವರ್ಯ ಯಾಕೆ ಗೊತ್ತಿಲ್ಲ, ಸುಮ್ಮನೆ ಈ ಕಿರ್ಚಾಡುವಂಥದ್ದೆಲ್ಲನೂ ಮಾಡ್ತಾರೆ ಅಂತ ಅರ್ಥ ಆಗ್ತಿಲ್ಲ. ಯಾವಾಗ ಯಾವಾಗ ಅವರು ಬಾಟಮ್ ಲೈನ್ಗೆ ಹೋಗ್ತಾರೆ ನಾಮಿನೇಷನಲ್ಲಿ, ಎಲಿಮಿನೇಷನ್ ವೀಕೆಂಡಲ್ಲಿ, ಸೊ ಆವಾಗ ನೆಕ್ಸ್ಟ್ ವೀಕ್ ಅವರು ಕಿರ್ಚಾಡುವಂಥದ್ದು ಜಾಸ್ತಿ ಆಗುತ್ತೆ. ಈ ಐಶ್ವರ್ಯದು ಹಾಗೇನೆ ನಿನ್ನೆ ಎಪಿಸೋಡಲ್ಲಿ ನೋಡಿದ್ರೆ ಇವ್ರದ್ದು ಯಾರ್ದು ಚೈತ್ರ ಅವ್ರದ್ದು ಆ ಒಮ್ಮಂದಂತೂ ಕಿವಿ ತಮಟೆ ಹೊಡೆದೋಗ್ಬೇಕು ಅಲ್ಲಿ ಇರೋರಿಗೆ. ನಮಗೆ ಟಿ ವಿನಲ್ಲಿ ನೋಡೋರ್ಗೆ ಅಷ್ಟು ಇರಿಟೇಟ್ ಆಗುತ್ತೆ ಅಂದರೆ ಅಲ್ಲಿರೋರಿಗೆ ಇನ್ನು ಯಾವ ಮಟ್ಟಕ್ಕೆ ಇರಿಟೇಟ್ ಆಗಲ್ಲ. ಸೊ ಈ ಮಟ್ಟದಲ್ಲಿ ಈ ಕಿರ್ಚಾಡುವಂಥ ಪ್ರವೃತ್ತಿ ಇರುವಂಥದ್ದು ಈ ಸೀಸನಲ್ಲಿ ಬರೀ ಹೆಣ್ಮಕ್ಳದೇ ಇದೆ. ಅದರಲ್ಲೂ ಮುಖ್ಯವಾಗಿ ಐಶ್ವರ್ಯ ಅಂತೂ ಕೆಲವು ಟೈಮಲ್ಲಿ ಸಿಕ್ಕಾಪಟ್ಟೆ ಕಿರಿಸ್ತಾರೆ. ಆಮೇಲೆ ಇನ್ನೊಬ್ಬ ಇದ್ದಾರಲ್ಲಪ್ಪ, ನಾನು ಬರೀ ಹೆಣ್ಮಕ್ಳಿಗೆ ಅಂತ ಹೇಳಿದೆ, ಶಿಶಿರ್ ಒಬ್ಬ ಇದ್ದಾನೆ. ಆ ಮನುಷ್ಯನೂ ಅಷ್ಟೇ, ಈ ಸುಮ್ಮ ಸುಮ್ಮನೆ ಕೆಲವು ವಿಚಾರದಲ್ಲಂತೂ ಅನ್ನೆಸೆಸರಿ ಕಿರ್ಚಾಡ್ತಾನೆ. ಅದು ಕಿರ್ಚಾಡುವಂಥದ್ದು ಯಾರ ಮೇಲೆ?
ಮಾಡಿದ್ರೆ ಯಾರೋ ಹೆಣ್ಮಕ್ಳ ಮೇಲೆ ಕಿರ್ಚಾಡ್ತಾನೆ, ಬಿಟ್ಟರೆ ಅಂದರೆ ಓವರಾಲ್ ಮನೆ ಮೇಲೆ ಇಂಡಿವಿಜುವಲ್ ಆಗಿ ಒಬ್ಬರ ಮೇಲೆ ಕಿರ್ಚಾಡಿರುವಂಥದ್ದು ನೋಡೇ ಇಲ್ಲ ನಾನು ಗಂಡಸರ ಮೇಲೆ. ಆ ಒಬ್ಬ ಮನುಷ್ಯ ಅನವಶ್ಯಕವಾಗಿ ಕಿರ್ಚಾಡೋ ಜಾಗದಲ್ಲಿ ಕಿರ್ಚಾಡೋದಿಲ್ಲ, ವಾಯ್ಸ್ ರೈಸ್ ಮಾಡೋ ಜಾಗದಲ್ಲಿ ವಾಯ್ಸ್ ರೈಸ್ ಮಾಡೋದಿಲ್ಲ, ಎಲ್ಲೆಲ್ಲ ಸುಮ್ಮನೆ ಕಿರ್ಚಾಡುವಂಥದ್ದು. ಸೊ ಈ ಈ ಕಿರ್ಚಾಡೋದೇ ಒಂದು ರೀತಿಯಲ್ಲಿ ಕಂಟೆಂಟ್ ಅನ್ಕೊಂಡ್ಬಿಟ್ಟವ್ರೆ ಅವರು. ಕಿರ್ಚಾಡಿದ್ರೆ ನಾವು ಹೈಲೈಟ್ ಆಗ್ತೀವಿ, ನೆಕ್ಸ್ಟು ಇದಕ್ಕೆ ವೀಕೆಂಡಲ್ಲಿ ಲಾಸ್ಟ್ ಬಾಟಮ್ ಟೂನಲ್ಲಿ ಬರಲ್ಲ ಅನ್ನೋ ಒಂದು ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಸೊ ಅದು ಒಂದು ಸ್ವಲ್ಪ ಚೇಂಜ್ ಮಾಡಿಕೊಂಡು ಆಟದ ಕಡೆ ಗಮನ ಕೊಡಬೇಕು ಅಂತ ನನ್ನ ಅನಿಸಿಕೆ. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಯಾವ ರೀತಿಯಲ್ಲಿ ಈ ಬೆನ್ನಿಗೆ ಚೂರಿ ಹಾಕುವಂಥ ಒಂದು ಚಟುವಟಿಕೆ ಇರುತ್ತೆ ಅಂತ. ಆ್ಯಂಡ್ ಇನ್ನೂ ಒಂದು ಎಪಿಸೋಡ್ ಬಗ್ಗೆ ಚಿಕ್ಕದಾಗಿ ಮಾತಾಡೋದಾದರೆ, ಅಲ್ಲಿ ಕೊಟ್ಟಂಥ ಫಸ್ಟ್ ಟಾಸ್ಕಲ್ಲಿ ಯೋಗ್ಯತೆಗೆ ತಕ್ಕಂಗೆ ಏನೋ ಒಂದು ಟಾಸ್ಕ್ ಬಂತಲ್ಲ ಸ್ಟಾರ್ಟಿಂಗಲ್ಲಿ, ಅಂದರೆ ಒಂದು ಕಳಪೆ ಮತ್ತು ಅದ್ರ ಜೊತೆಗೆ ಇನ್ನೊಬ್ಬರು ಸಮರ್ಥಕರು, ಸೊ ಆ ರೀತಿಯಲ್ಲಿ ಡಿಸ್ಕಷನ್ಗೆ ಒಂದೇನು ಅವಕಾಶ ಕೊಟ್ಟಿದ್ರು. ಸೊ ಅಲ್ಲಿ ತಂಡದವರೇನೋ ಚೆನ್ನಾಗಿ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಇಲ್ಲಿ ಧನರಾಜ್ ಟೀಮಿಂದ ಏನಾಯಿತು ಅಂತಂದರೆ, ಫಸ್ಟಿಗೆ ಕಳಪೆ ಮತ್ತು ಸಮರ್ಥನೆ ಮಾಡ್ಕೊಳ್ಳೋರು ಏನು ಚೂಸ್ ಮಾಡಿದ್ನು ಧನರಾಜು, ಅಲ್ಲೇ ಎಲ್ಲೋ ಮಿಸ್ ಹೊಡಿತು. Because of ಎರಡು ರೌಂಡಲ್ಲೂ ಕೂಡ ಮಂಜು ಮತ್ತು ಗೌತಮಿ ಅವರಿಬ್ಬರನ್ನೇ ಸ್ವ್ಯಾಪ್ ಮಾಡಿದ್ರು. ಒಂದು ಇದರಲ್ಲಿ ಮಂಜು ಕಳಪೆ ಆದರೆ ಇನ್ನೊಂದು ರೌಂಡಲ್ಲಿ ಗೌತಮಿ ಸಾರಿ ಗೌತಮಿ ಅವ್ರನ್ನ ಕಳಪೆ ಮಾಡಿದ್ರು. ಬಟ್ ಅವರಿಬ್ಬರದು ವಾದ ವಿವಾದ ಇತ್ತಲ್ಲ ಸಮರ್ಥನೆ ಮಾಡ್ಕೊಳ್ಳೋವಂಥದ್ದು, ಸೊ ಅದು ತುಂಬ ಚೆನ್ನಾಗಿತ್ತು because of ಅವರಿಬ್ಬರ ಮಧ್ಯೆ ಇರುವಂಥ ಅಂಡರ್ಸ್ಟ್ಯಾಂಡಿಂಗಿಂದ. ಸೊ ಇವರೆಲ್ಲೋ ಮಿಸ್ ಮಾಡಿದ್ರು ಅಂತ ನನಗನ್ಸುತ್ತೆ ಧನರಾಜ್ ಅವರು, because ಬೇರೆಯವ್ರಿಗೆ ಚೂಸ್ ಮಾಡ್ಬೋದಾಗಿತ್ತು. ಐಶ್ವರ್ಯ ಅವ್ರ ಹತ್ರ ಸುಮಾರು ವೀಕ್ ಕಳಪೆಗೆ ರೀಸನ್ಗಳು ಕೊಡುವಂಥದ್ದಿತ್ತು, ಸೊ ಅದನ್ನು ಯುಟಿಲೈಸ್ ಮಾಡ್ಕೋಬೋದಾಗಿತ್ತು. ಇನ್ಕ್ಲೂಡಿಂಗ್ ಭವ್ಯ ಅವ್ರಿಗೂ ಕೊಡ್ಬ ಕೊಡ್ಬೋ ಮೀನ್ಸ್ ಆ ಕಳಪೆ ಸ್ಥಾನದಲ್ಲಿ ತಂದು ನಿಲ್ಲಿಸ್ಬೋದಿತ್ತು. ಆ್ಯಂಡ್ ಅಲ್ಲಿ ಕಳಪೆ ಸ್ಥಾನದಲ್ಲಿ ಭವ್ಯ ನಿಲ್ಲಿಸಿದ್ದಾದ್ಮೇಲೆ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಐಶ್ವರ್ಯ ಅವ್ರನ್ನ ಕೊಡ್ಬೋದಾಗಿತ್ತು ಅಥವಾ ಸುರೇಶ್ ಅವ್ರನ್ನ ಕೊಡ್ಬೋದಾಗಿತ್ತು. ಈ ರೀತಿಯಲ್ಲಿ ರ್ಯಾಂಡಮ್ ಆಗಿ ಒಂದು ರೀತಿಯಲ್ಲಿ ತದ್ವಿರುದ್ಧ ಇರುವಂಥ ವ್ಯಕ್ತಿಗಳನ್ನ ಕೊಡ್ಬೋ ಕೊಡಬೇಕಿತ್ತು. ಆ್ಯಂಡ್ ಇವ್ರು ಚೆನ್ನಾಗಿ ಕೊಟ್ಟರು, ಯಾರು ನಮ್ಮ ಸುರೇಶ್ ಮಾವ ಅವ್ರು ಚೆನ್ನಾಗಿ ಕೊಟ್ಟರು. ಅಲ್ಲಿ ಫಸ್ಟ್ ಕೊಟ್ಟಂಥದ್ದು ಚೈತ್ರ ಅವ್ರಿಗೆ ಕಳಪೆ ಸ್ಥಾನದಲ್ಲಿ ತಂದು ನಿಲ್ಲಿಸಿದ್ರು. ಆ್ಯಂಡ್ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಮೋಕ್ಷಿತ ಅವ್ರನ್ನ ಕರ್ಕೊಂಬಂದರು. ಆ್ಯಂಡ್ ಇಲ್ಲಿ ಪಕ್ಕ ಸಿಗಾಕೊಂಡ್ರು ಚೈತ್ರ ಅವರು. ಅವ್ರ ಮೇಲಿರುವಂಥ ಬ್ಲೇಮ್ಗಳೆಲ್ಲನೂ ನಿಜಾಂಶಗಳೇ ಅವು. ಮೈಕ್ಗಳು ಬೇಕು ಬೇಕು ಅಂತಲೇ ವಾಯ್ಸ್ ಕೇಳಬಾರ್ದು ಅಂತ, ಸೊ ಅದನ್ನ ಸರಿ ಹಿಂದೆ ಸರಿಸ್ಕೊಳ್ಳುವಂಥದ್ದು, ಆಮೇಲೆ ಪಿಸು ಧ್ವನಿಯಲ್ಲಿ ಮಾತಾಡುವಂಥದ್ದು, ಆಮೇಲೆ ಡಾಕ್ಟರ್ ವಿಷಯಗಳನ್ನ ತಂದ್ಬಿಟ್ಟು ಏನು ಮಾತಾಡಿರುವಂಥದ್ದು ಹೊರಗೆ ಒಳಗಡೆ ತಂದು ಹೇಳಿರುವಂಥದ್ದು. ಸೊ ಈ ರೀತಿ ಕೆಲವೊಂದು ಮಾತುಗಳು ಅನ್ನೆಸೆಸರಿ ಮಾತು ಜಾಸ್ತಿ ಆಡುವಂಥದ್ದು, ಈ ಥರದ ಒಂದು ಎದುರುಗಡೆಯಿಂದ ಪಾಯಿಂಟ್ಸ್ಗಳು ಬಂದಾಗ ಸಮರ್ಥನೆ ಅಲ್ಲಿ ಮಾಡ್ಕೊಳ್ಳಿಕ್ಕೆ ಇರಲಿಲ್ಲ ಮೋಕ್ಷಿತೆಗೆ. ಬಟ್ ಅದೇನೋ ಒಂದು ರೀತಿಯಲ್ಲಿ ತ್ಯಾಪೆ ಸರಿಸುವಂಥ ಕೆಲಸ ಮಾಡಿದ್ರು. ಬಟ್ ಅದು ಸ ಹೇಳಿರುವಂಥ ಏನು ಮಾತುಗಳಿತ್ತು, ಕಂಪ್ಲೇಂಟ್ಗಳಿತ್ತು ಚೈತ್ರ ಮೇಲೆ, ಅದೆಲ್ಲ ಕರೆಕ್ಟಾಗಿ ಆಯಿತು. ಆ್ಯಂಡ್ ಇಲ್ಲಿ ಗೌತಮಿ ಮೇಲೆ ಹೇಳಿರುವಂಥ ಕೆಲವೊಂದು ಪಾಯಿಂಟ್ಸ್ಗಳೇನು ಹೇಳಿದ್ರು ಧನರಾಜ್ ಟೀಮಿಂದ, ಅದನ್ನು ಚೆನ್ನಾಗಿ ಡಿಫೆಂಡ್ ಮಾಡ್ಕೊಂಡ್ರು ಮಂಜು ಅವರು. Because of Gautami ಅವ್ರನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದ್ರಿಂದ ಸೊ ಅವ್ರು ಚೆನ್ನಾಗಿ ಡಿಫೆಂಡ್ ಮಾಡ್ಕೊಂಡ್ರು. ಆ್ಯಂಡ್ ಸೆಕೆಂಡ್ ರೌಂಡಲ್ಲೂ ಅಷ್ಟೇ ಧನರಾಜ್ಗೆ ಕಳಪೆಯಾಗಿ ತಂದು ನಿಲ್ಲಿಸಿದ್ರು. ಆ್ಯಂಡ್ ಅಲ್ಲಿ ಶಿಶಿರ್ಗೆ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಸುರೇಶ್ ಟೀಮ್ ಅವ್ರು ತಂದು ನಿಲ್ಲಿಸಿದ್ದಾದ್ಮೇಲೆ ಅಲ್ಲಿ ಧನರಾಜ್ ಪರವಾಗಿ ಶಿಶಿರ್ ಒಂದು ತಕ್ಕ ಮಟ್ಟಿಗೆ ಒಂದು ಏನಂತಂದರೆ ಡಿಫೆಂಡ್ ಮಾಡ್ಕೊಂಡ್ರು ಬಿಟ್ಟರೆ, ಬಟ್ ಕೆಲವು ವಿಚಾರದಲ್ಲಿ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಸೊ ಆ ಒಂದು ಯಾವುದೋ ಕಾಮಿಡಿ ವಿಷಯ ಮಾತಾಡಿದ್ರು, ರೈಸ್ ಮಾಡಿದ್ರು, ತಮಾಷೆಗಳಿರೋದನ್ನ ಅದನ್ನ ನಾಮಿನೇಷನಲ್ಲಿ ಯೂಸ್ ಮಾಡ್ಕೊಂಡ್ರು ಅಂತ ಯಾರು ಭವ್ಯ ಅವ್ರು ಹೇಳಿದ್ರು, ತ್ರಿವಿಕ್ರಮ್ ಹೇಳಿರೋದನ್ನ. ಸೊ ಅದನ್ನು ಕೂಡ ಅಲ್ಲಿ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಕರೆಕ್ಟಾಗಿ ಆಗಿಲ್ಲ. ಯಾಕಂದರೆ ಇವರು ಗೌತಮಿಗೆ ತಮಾಷೆ ಅಂತ ಹೇಳ್ಬಿಟ್ಟು ಇವರೇ ಒಂದು ನಾಮಿನೇಟ್ ಮಾಡಿರ್ತಾರೆ. ಓಕೆ, ಸೊ ಈ ರೀತಿಯಲ್ಲಿ ಇರಬೇಕಾದ್ರೆ ಸೊ ಅಲ್ಲಿ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಜಾಸ್ತಿ ಅವಕಾಶ ಇರಲಿಲ್ಲ ಶಿಶಿರ್ಗೂ ಕೂಡ. ಮತ್ತೆ ಇಲ್ಲಿ ಸೆಕೆಂಡ್ ರೌಂಡಲ್ಲೂ ಕೂಡ ಮಂಜು ಇದ್ರ ಸ್ಥಾನದಲ್ಲಿ ತಂದು ನಿಲ್ಲಿಸಿರ್ತಾರೆ, ಕಳಪೆ ಸ್ಥಾನದಲ್ಲಿ. ಆ್ಯಂಡ್ ಡಿಫೆಂಡ್ ಮಾಡ್ಕೋಬೇಕಾಗಿದ್ದಂಥದ್ದು ಗೌತಮಿ ಅಂತೆ. ಅವರಿಬ್ಬರು ಕ್ಲೋಸ್ ಇದ್ದಾರೆ ಆ್ಯಂಡ್ ಇವರಿಬ್ಬರಿಗೆ ನೀವು ಅವಕಾಶ ಕೊಡ್ತೀರಂತಂದರೆ ಚೆನ್ನಾಗಿ ಡಿಫೆಂಡ್ ಮಾಡ್ಕೊತಾರೆ ಅವರು. ಗೌತಮಿ ಜಾಗದಲ್ಲಿ ಬೇರೆ ಯಾರಿಗಾದ್ರೂ ಕೊಡ್ಬೋದಾಗಿತ್ತು ನೀವು, ಇನ್ಕ್ಲೂಡಿಂಗ್ ಭವ್ಯ ಅವ್ರ ತಂದು ನಿಲ್ಲಿಸ್ಬೋದಾಗಿತ್ತು. ಯಾಕಂದರೆ ಇಬ್ಬರು ತತ್ವಿರುದ್ಧ ಅವರು, ಗೌತಮಿ ಇದು ಮಂಜು ಆ್ಯಂಡ್ ಭವ್ಯ. ಸೊ ಅಲ್ಲಿ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಅವ್ರ ತಲೆಗೆ ಜಾಸ್ತಿ ಬಂದಿರಲಿಕ್ಕಿಲ್ಲ. ಸೊ ಈ ರೀತಿಯಲ್ಲಿ ಎಲ್ಲೋ ಧನರಾಜ್ ಅವ್ರು ಮಿಸ್ ಮಾಡಿದ್ರು ಅಂತ ಅನ್ಸುತ್ತೆ. ಬಟ್ ಎರಡು ರೌಂಡ ಒಂದು ಪಾಯಿಂಟ್ಸ್ ಲೆಕ್ಕ ಹಾಕಿದ್ರೆ ಇವರೇ ಒಂದು ನಾಲ್ಕು ಪಾಯಿಂಟ್ ಜಾಸ್ತಿ ತೊಗೊಂಡ್ರು. ಯಾರು ನಮ್ಮ ಸುರೇಶ್ ಅವ್ರ ತಂಡದವರೇನೆ, ಡಿ ಡಿ ತಂಡದವರೇ ಸ್ವಲ್ಪ ಪಾಯಿಂಟ್ಸ್ಗಳು ನಾಲ್ಕು ಪಾಯಿಂಟ್ ಜಾಸ್ತಿ ತೊಗೊಂಡ್ರು ಅಂತ ಹೇಳ್ಬೋದು. ಆ್ಯಂಡ್ ಅದರಲ್ಲಿ ಒಂದು ಟೈಮಲ್ಲಿ ಮಿಸ್ಟೇಕ್ ಮಾಡಿದಂಥದ್ದು ರಜತ್ ಅವರು, ಬಟ್ ಅದು ಚೆನ್ನಾಗಿ ಕವರ್ ಮಾಡಿದ್ರು ಪಾಯಿಂಟ್ಸ್ ಲೆಕ್ಕದಲ್ಲಿ. ಫಸ್ಟ್ ರೌಂಡಲ್ಲಿ ಮಂಜು ಆ್ಯಂಡ್ ಗೌತಮಿ ಏನು ಡಿಸ್ಕ ವಾದ ಪ್ರತಿವಾದ ಮಾಡಿದ್ರು, ಅದಕ್ಕೆ ಪಾಯಿಂಟ್ಸೇ ಕೊಟ್ಟಿರಲಿಲ್ಲ ಅವರು. ಸೊ ಆವಾಗ ಮೂವತ್ತು ಮೂವತ್ತೆರಡು ಪಾಯಿಂಟ್ ಆಗಿತ್ತು. ಸೊ ಅದಾದಮೇಲೂ ಕೂಡ ಎರಡು ಪಾಯಿಂಟ್ ಜೇ ಸೇರಿಸ್ಬಿಟ್ಟು ಇನ್ನು ಮಿಕ್ಕಿರುವಂಥ ಒಂದು ಪಾಯಿಂಟ್ಸಲ್ಲಿ ಅಲ್ಲಿ ಅಲ್ಲೇ ಅಡ್ಜಸ್ಟ್ ಮಾಡಿದ್ರು ರಜತ್ ಅವರು. ಅದು ಚೆನ್ನಾಗಿ ಮಾಡಿದ್ರು ಆ ಫಸ್ಟ್ ರೌಂಡಲ್ಲಿ, ಇಲ್ಲಾಂದರೆ ಇನ್ನೂ ಪಾಯಿಂಟ್ಸ್ ಜಾಸ್ತಿ ಆಗಿರೋದು ಇವ್ರಿಗೆ. ಆ್ಯಂಡ್ ಇನ್ನು ಎರಡನೇ ಒಂದು ಟಾಸ್ಕ್ ಬಗ್ಗೆ ಮಾತಾಡೋದಾದರೆ ಅಲ್ಲಿ ಅದೇ ಚಾಲೆಂಜ್ ಕೊಡುವಂಥದ್ದು, ತಲೆ ಬೋಳಿಸ್ಕೊಳ್ಳುವಂಥ ಒಂದು ಇದರಲ್ಲಿ ರಜತ್ ಏನು ಹಿಂದೆ ಮುಂದೆ ನೋಡಲೇ ಇಲ್ಲ ಮನುಷ್ಯ, ಹೋದ ತಲೆ ಬೋಳಿಸ್ಕೊಂಡ ಬಂದ. ಅದು ಒಂದು ರೀತಿಯಲ್ಲಿ ಚೆನ್ನಾಗಿತ್ತು, ಒಳ್ಳೆಯ ಒಂದು ಇದು ಅಂತ ಹೇಳಿಕ್ಕೆ ಇಷ್ಟ, ಡಿಸಿಷನ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಐಶ್ವರ್ಯ ಅವರಿಗೆ ಮೂರು ಹಾಗಲಕಾಯಿ, ಎರಡು ಮೆಣಸಿ, ಒಂದೆರಡು ಕಪ್ ಇದೆಯಲ್ಲ ಅದೇ ಮೆಣಸಿಕಾಯಿ ತಿನ್ನೋ ಒಂದು ಚಾಲೆಂಜ್ ಕೊಟ್ಟರು. ಬಟ್ ಅದನ್ನು ಸಮಂಜಸ ಅಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ವಾದ ಪ್ರತಿವಾದ ಮಾಡಿ ಉಸ್ತುವಾರಿಗಳು ಅದನ್ನು ಕ್ಯಾನ್ಸಲ್ ಮಾಡಿ ಕಡಿಮೆ ಮಾಡ್ಕೋಬೋದಿತ್ತು. ಬಟ್ ಸುರೇಶ್ ಎಲ್ಲೂ ಆ ಥರದ್ದು ಕಾಣಲೇ ಇಲ್ಲ ನನಗೆ. ಆ್ಯಂಡ್ ಈ ಕಡೆಯಿಂದ ಸದಸ್ಯರ ಕಡೆಯಿಂದ ಕೂಡ ಅದು ರೈಸ್ ಆಗಲಿಲ್ಲ ಬಿಫೋರ್ ಅದು ಏನು ಟಾಸ್ಕ್ ಚಾಲೆಂಜ್ ಕೊಟ್ಟಿದ್ರು ಅವರು. ಸೊ ಮೂರು ಹಾಗಲಕಾಯಿ ಯಾವನ್ ಎರಡು ಮೆಣಸಿನ್ಕಾಯಿ ಕಪ್ ತಿಂತಾನೆ ಗುರು, ಅದು ಒಂದರಲ್ಲಿ ಹತ್ತಿದೆ ಅಂತೆ, ಇಪ್ಪತ್ತು ಮೆಣಸಿನ್ಕಾಯಿ ಮೂರು ಹಾಗಲಕಾಯಿ ಕಷ್ಟ, ಅದು ಅಸಮ ಅಸಮಂಜಸ ನನ್ನ ಪ್ರಕಾರ. ಸೊ ಅಟ್ಲೀಸ್ಟ್ ಒಂದು ಕಡಿಮೆ ಮಾಡ್ಕೋಬೋದಿತ್ತು. ಸೊ ಒಂದು ಕಪ್ಪು ಮೆಣಸಿನ್ಕಾಯಿ ಅಥವಾ ಎರಡು ಹಾಗಲಕಾಯಿ ಅನ್ನೋ ರೀತಿಯಲ್ಲಿ ಮಾಡ್ಕೊಂಡಿದ್ರೆ ಅದು ಆಗಿರೋದೇನೋ, ಬಟ್ ಅದು ಒಂದು ತಿನ್ನೋಕ್ಕೂ ಆಗಿಲ್ಲ ಐಶ್ವರ್ಯ ಅವ್ರಿಗೆ. ಸೊ ಅಲ್ಲಿ ಟೈ ಆಯಿತು, ಟೈ ಅಲ್ಲ, ರಜತ್ ಅವರು ಒಂದು ತಿಂದರು, ಐಶ್ವರ್ಯ ಅವ್ರು ತಿನ್ನಲಿಲ್ಲ. ಓಕೆ, ಆ್ಯಂಡ್ ಇನ್ನು ಸೆಕೆಂಡ್ ರೌಂಡಲ್ಲಿ ನೋಡಿದ್ರೆ ಶಿಶಿರ್ಗೆ ರಜತ್ನ ನಿಲ್ಲಿಸ್ಕೊಂಡು ಪ್ಲ್ಯಾಂಕ್ ಮಾಡಬೇಕು ಅನ್ನೋದಿತ್ತು. ಸೊ ಅದು ಅವ್ರ ಕಡೆಯಿಂದ ಕೂಡ ಆಗಲಿಲ್ಲ, ಏನೋ ಬ್ಯಾಕ್ ಪೇನ್ ಇದೆ, ಏನೋ ಡಿಸ್ಲೋಕೇಟ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಅದು ಕೂಡ ಆಗಲಿಲ್ಲ. ಬಟ್ ಅದು ಮಾಡೋಕ್ಕಾಗೋದಿಲ್ಲ ಅಂತ ವಾದ ಮಾಡಿದ್ರು. ಬಟ್ ಅಲ್ಲಿ ತ್ರಿವಿಕ್ರಮ್ ಅವ್ರನ್ನ ನಿಲ್ಲಿಸ್ಕೊಂಡು ತೋರಿಸಿದ್ರು ಒಂದು ಟೆನ್ ಸೆಕೆಂಡ್ಸ್ ಅಂತ ಅಂತ ಅನಿಸುತ್ತೆ. ಸೊ ಅದು ತೋರಿಸಿದಾದ್ಮೇಲೆ ಅವ್ರು ಮಾಡೋಕೆ ಒಪ್ಕೊಂಡ್ರು, ಬಟ್ ಅದು ಆಗಲಿಲ್ಲ ಶಿಶಿರ್ಗೆ. ಸೊ ಅಲ್ಲಿ ಇವ್ರದ್ದು ಕ್ಯಾನ್ಸಲ್ ಆಯಿತು. ಆ್ಯಂಡ್ ಗೌತಮಿ ಅವ್ರಿಗೆ ಒಂದು ಹಾಗಲಕಾಯಿ ಎರಡು ಆ ಕಪ್ಪು ಮೆಣಸಿನ್ಕಾಯಿ ಅಂತ ಹೇಳಿದ್ರು. ಬಟ್ ಅಲ್ಲಿ ವಾದ ಪ್ರತಿವಾದ ಮಾಡಿ ಒಂದು ಕಪ್ಪು ಮೆಣಸಿನ್ಕಾಯಿ ಆ್ಯಂಡ್ ಒಂದು ಏನದು ಹಾಗಲಕಾಯಿ ತಿನ್ನಬೇಕು ಅಂತಂದಾಗ ಚೆನ್ನಾಗೇ ಕಂಪ್ಲೀಟ್ ಮಾಡಿದ್ರು ಗೌತಮಿ ಅವರು. ಹಾಗಲಕಾಯಿ ಆರಾಮಾಗಿ ತಿಂದರು, ಒಂದು ಯಾವುದೇ ಪ್ರಾಬ್ಲಮ್ ಇಲ್ಲದೇ. ಮೆಣಸಿನ್ಕಾಯಿ ತಿನ್ನಬೇಕು ಹೋದ್ರೆ ಮೆಣಸಿನ್ಕಾಯಿ ತಿನ್ನಬೇಕು ಅಂತ ಅಂದಾಗಲೇ ಸ್ವಲ್ಪ ಸ್ಟ್ರಗಲ್ ಮಾಡಿದ್ರು ಬಿಟ್ಟರೆ, ಬಟ್ ಚೆನ್ನಾಗೇ ತಿಂದರು ಅಂತ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಈ ಎರಡು ಏನು ರೌಂಡ್ ನಡೀತು, ಎರಡರಲ್ಲೂ ಕೂಡ ಒಂದು ಅವರು ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ರು, ಕಂಪ್ಲೀಟ್ ಮಾಡಿದ್ರು. ಇದರಲ್ಲಿ ಇವರು ಡಿ ಡಿ ತಂಡದವರು ಒಂದು ಅಕ್ಸೆಪ್ಟ್ ಮಾಡಿ ಒಂದು ಕಂಪ್ಲೀಟ್ ಮಾಡಿದ್ದಾರೆ. ಸದ್ಯಕ್ಕಂತೂ ಟೈ ಆಗಿದೆ. ಸೊ ಇವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ ಅನ್ನೋದು ನೋಡಬೇಕು. ಓಕೆ, ಸೊ ಆ್ಯಂಡ್ ಇದರಲ್ಲಿ ಆ ಚೈತ್ರ ಮುಂದಂತೂ ಅದೇನು ಕಿರ್ಚಾಡಿದ್ಲು ಅಂತಂದರೆ ಅದು ಯಾವ ಹುಚ್ಚನ ಕಚ್ಚಿರುತ್ತಲ್ಲ ಆ ಒಂದು ಮಟ್ಟಿಗೆ ಕಿರ್ಚಾಡಿದ್ಲು. ಅನವಶ್ಯಕವಾಗಿ ಬೇರೆ ಶಿಕ್ಷಕರಿಗೆಲ್ಲ ಏಕವಚನದಲ್ಲಿ ಮಾತಾಡುವಂಥದ್ದು, ಹೋಗಬಾರ ಅನ್ನುವಂಥದ್ದು ಅವಶ್ಯಕತೆ ಇಲ್ಲ ಗುರು. ಅದು ಮಾತಾಡಲಿ, ಮಾತಾಡಬಾರ್ದು ಅಂತಲ್ಲ, ಅವ್ರು ಏನಾದರೂ ಅನ್ಯಾಯ ಆದರೆ ಮಾತಾಡಬೇಕು. ಓಕೆ, ಬಟ್ ಅದೊಂದು ರೀತಿ ಇರುತ್ತೆ. ಟಾಸ್ಕ್ ಮಧ್ಯದಲ್ಲೇ ಮಾತಾಡಲಿ, ಇಲ್ಲ ಅಂತ ಹೇಳ್ತಿಲ್ಲ ನಾನು. Because of task ಆದಮೇಲೆ ಮಾತಾಡಿದ್ರೆ ಪಾಯಿಂಟ್ಸ್ ಹೊಂಟೋಗುತ್ತೆ, ಟಾಸ್ಕ್ ಮಧ್ಯದಲ್ಲೇ ಮಾತಾಡಲಿ.
ಆದರೆ ಅದಕ್ಕೊಂದು ವೇ ಅಂತಿರುತ್ತೆ. ಸಿಕ್ ಸಿಕ್ಕವ್ರಿಗೆಲ್ಲ ವೇ ಮುಚ್ಕೊಂಡು ಬಾಯಿ ಮುಚ್ಕೊಂಡಿರಬೇಕು, ಹಾಂ ಹಿಂಗೆ ಹಿಂಗೆ ಅಂದರೆ ಏನು ಅರ್ಥ ಅದು? ಸೊ ಅದೆಲ್ಲ ನನಗೆ ಬುಲ್ಶಿಟ್ ಅಂತ ಅನಿಸ್ತು. ಸೊ ಅದನ್ನು ಅವರು ಬಾಟಮ್ ಇದಕ್ಕೆ ಬಂದಿರೋದ್ರಿಂದ ಅದು ಏನಾದರೂ ತೆಗಿಬೇಕಲ್ಲ ಒಳಗಡೆಯಿಂದ, ಸೊ ಅದಕ್ಕೆ ತೆಗಿತಿದ್ದಾರೆ ಅಂತ ಅನಿಸ್ತದೆ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಅಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.